ಹುಕ್ಕೇರಿ ತಹಸೀಲ್ದಾರ್ ಅವರಿಗೆ ಮನವಿಯನ್ನ ಸಲ್ಲಿಸಿದ್ರು ನಮ್ಮ ಮನವಿಗೆ ಕವಡೆ ಕಾಸಿನ ಕಿಮ್ಮತ್ತು ನೀಡದೆ ಯಾವುದೇ ಕ್ರಮ ಕೈಗೊಂಡಿಲ್ಲ. ನ್ಯಾಯಯುತವಾಗಿ ನಾವು ಸ್ವಾರ್ಥ ಕಲದೆ ಸರ್ಕಾರಿ ಜಮೀನಿನ ರಕ್ಷಣೆಗಾಗಿ ಹೋರಾಟ ಮಾಡುತ್ತಿದ್ದೇವೆ. ಸರ್ಕಾರಿ ಗಾರಾಯನ ಜಮೀನಿನ ರಕ್ಷಣೆ ಮಾಡಲು ಹಿಂದೇಟು ಹಾಕುತ್ತಿರುವ ಇಂತಹ ಅಧಿಕಾರಿಗಳ ವಿರುದ್ಧ ಕಠಿಣ ಕ್ರಮದ ಅವಶ್ಯಕತೆ ಇದೆ. ದಯಾಳುಗಳಾದ ತಾವು ನಮ್ಮ ಸಮಾಜಕ್ಕೆ ನ್ಯಾಯ ಒದಗಿಸಬೇಕಿದೆ. ಸದರಿ ಜಮೀನಿನಲ್ಲಿ ಆಗಿರುವ ಅತಿಕ್ರಮಣವನ್ನ ತೆರವುಗೊಳಿಸಿ ಜಮೀನನ್ನ ಪರಭಾರೆ ಮಾಡದಂತೆ ಅಧಿಕಾರಿಗಳಿಗೆ ಕಟ್ಟುನಿಟ್ಟಿನ ಸೂಚನೆ ನೀಡುವ ವಿಶ್ವಾಸದಲ್ಲಿ ಪ್ರತಿಭಟನೆ ಮೂಲಕ ನಿಮಗೆ ಮನವಿ ಸಲ್ಲಿಸುತ್ತಿದ್ದೇವೆ. ಹಾಲು ಮತದ ಸಮಾಜದ ಪರವಾಗಿ ತಾವು ನಿಲ್ಲುತ್ತೀರಿ ಎನ್ನುವ ವಿಶ್ವಾಸ ನಮಗಿದೆ. ಸ್ಥಳ ಹುಕ್ಕೇರಿ, ದಿನಾಂಕ ಹನ್ನೊಂದು ಏಳು ಎರಡು ಸಾವಿರದ ಇಪ್ಪತ್ತೈದು. ತಮ್ಮ ವಿಶ್ವಾಸಿಕರು ಕುರುಬರ ಸಮಾಜ ಗುಡಾಸ್. ಬಸವಣ್ಣಿ ಬಿ ನಿಡಸೋಶಿ, ಗುರುಸಿದ್ದ ಗೋಟೂರಿ, ಲಕ್ಕಪ್ಪ ಸ ಹಾಲಟ್ಟಿ, ಮಲ್ಲಪ್ಪ ಹಾಲಟ್ಟಿ, ಬೀರಪ್ಪ ಮಾ ಮರಣನೀಕೇರಿ, ಸತ್ಯಪ್ಪ ಖಿಲಾರಿ, ಬಸಪ್ಪ ಸಿ ವಂಟಮೂರಿ, ಶಂಕರ್ ಕರಿಗಾರ್, ರಾಯಪ್ಪ ಕೆಂ ಪಾಮಲ್ದಿನ್ನಿ, ಸಿದ್ದಪ್ಪ ಬ ವಂಟಮೂರಿ, ಆನಂದ್ ವಿ ಖಿಲಾರಿ, ದುಂಡಪ್ಪ ಕರಿಗಾರ್, ಸಿಂಧೂರ್ ಗೈ ಕರಿಗಾರ್, ಶಂಕರ್ ಬ ವಂಟಮೂರಿ, ಹಾಲಪ್ಪ ಸಿ ನೂಲಿ, ರಮೇಶ್ ಹಾಲಟ್ಟಿ, ಬೀರಪ್ಪ ಬ ಹಾಲಟ್ಟಿ, ಬಸಪ್ಪ ಗೋಟೂರಿ, ವಿಠಲ್ ಸ ಹಾಲಟ್ಟಿ, ಸಿದ್ದಪ್ಪ ಕರಿಗಾರ್, ವಾಶಪ್ಪ ಹಾಲಟ್ಟಿ, ಬಸಪ್ಪ ಮಣ್ಣಿಕೇರಿ, ಸಿದ್ದಪ್ಪ ಅ ಗೋಟೂರಿ, ಬಸಪ್ಪ ಪಾಮಲ್ದಿನ್ನಿ. ಪ್ರತಿಗಳು ಶ್ರೀ ಕೃಷ್ಣ ಬೈರೇಗೌಡ, ಕಂದಾಯ ಸಚಿವರು, ಕರ್ನಾಟಕ ಸರ್ಕಾರ ಮತ್ತು ಮಾನ್ಯ ಜಿಲ್ಲಾಧಿಕಾರಿಗಳು ಬೆಳಗಾವಿ ಇವರಿಗೆ. ವರದಿ Shivanand B M, R N news, Hukkeri.
ಹಾಗೂ ನಮ್ಮ ಸಮಾಜದ ಹಿಂದುಳಿದ ಸಂಘಟನೆಗಳಿಂದ ನಾವು ಗುಡಸ್ ಗ್ರಾಮದಲ್ಲಿ ಸಮೀಪವಿರುವ ಗುಡಸ್ ಗ್ರಾಮದ ಲಗ್ಮವ್ವದೇವಿ ಸುತ್ತಲಿನ ಎರಡ್ನೂರು ಎಕರೆ ಪ್ರದೇಶವನ್ನು ಬೇರೆ ಜನರು ಅತಿಕ್ರಮಣಗೊಳಿಸಿದ್ದಾರೆ. ಅದಕ್ಕೆ ನಾವು ಈಗಾಗಲೇ ಇಪ್ಪತ್ತು ದಿವಸ ಹಿಂದ ನಮ್ಮ ಸಂಘಟನೆಗಳಿಂದ ಅವರಿಗೆ ತಹಸೀಲ್ದಾರ್ ಸಾಹೇಬರಿಗೆ ಮನವಿ ಕೊಟ್ಟಿದ್ದೆವು. ಆದರೆ ಆ ಮನವಿ ಅವರು ಕರೆ ಕೊಟ್ಟು ಇಲ್ಲಿಯವರೆಗೂ ನಮ್ಮ ಕರೆಯನ್ನು ಏನು ಅವರು ಅದರ ಸ್ಪಂದನೆ ಮಾಡಿರುವುದಿಲ್ಲ. ಅದಕ್ಕಾಗಿ ನಾವು ಈಗ ಹೋರಾಟ ಕುರಿಗಳ ಕುರಿಗಳನ್ನು ತೆಗೆದುಕೊಂಡು ಮುಷ್ಕರ ಮಾಡುತ್ತಿದ್ದೇವೆ. ನಾವು ಈ ಹೋರಾಟವನ್ನು ತಹಸೀಲ್ದಾರ್ ಸಾಹೇಬರು ಬರೋವರೆಗೆ ಕೈಗೊಂಡಿರುತ್ತೇವೆ. ಅವರು ನಮ್ಮ ಮನವಿಗೆ ಮನವಿಗೆ ಸ್ಪಂದನೆ ಮಾಡಬೇಕು.
ಹುಕ್ಕೇರಿ ತಾಲೂಕು ಕುರಿಗಳು ಎಲ್ಲರೂ ಏನೇ ಬರಲಿ, ಏನೇ ಬರಲಿ, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ?
ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು.
ಧಿಕ್ಕಾರ, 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 ಧಿಕ್ಕಾರ! ಬೇಕೇ ಬೇಕು, ಬೇಕೇ ಬೇಕು! ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಧಿಕ್ಕಾರ, ಧಿಕ್ಕಾರ!